Meesho application ಭಾರತದಲ್ಲಿರುವ ಇ ಕಾಮರ್ಸ್ ವೆಬ್ಸೈಟ್ಗಳಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ಒಂದು ಅಪ್ಲಿಕೇಶನ್ ಆಗಿದೆ ಮೀಶೋ ಅಪ್ಲಿಕೇಶನ್. ಈ ಮೀಶೋ ಅಪ್ಲಿಕೇಶನ್ನಲ್ಲಿ ನೀವು ಯಾವುದೇ ಒಂದು ವಸ್ತುವನ್ನು ಆರ್ಡರ್ ಮಾಡಿದ್ದೀರಿ, ಈಗ ನಿಮಗೆ ಆ ವಸ್ತು ಬೇಡ, ಖರೀದಿಸುತ್ತಾ ಇಲ್ಲ ಅಂದರೆ ನೀವು ಹೇಗೆ ಆ ಆರ್ಡರನ್ನು ಕ್ಯಾನ್ಸಲ್ ಮಾಡುವುದು ಎಂಬುದಾಗಿದೆ ಇವತ್ತಿನ ವಿಡಿಯೋ. ನಾವು ಈಗಾಗಲೇ ಮೀಶೋ ಅಪ್ಲಿಕೇಶನ್ನಲ್ಲಿ ಹೇಗೆ ಆರ್ಡರ್ ಮಾಡಬಹುದು, ಯಾವುದೇ ವಸ್ತುವನ್ನು ಮನೆಯಲ್ಲೇ ಕುಳಿತು ಯಾವ ರೀತಿಯಲ್ಲಿ ಆರ್ಡರ್ ಮಾಡಬಹುದು ಎಂಬುವ ವಿಡಿಯೋವನ್ನು ಮಾಡಿದ್ದೇವೆ. ನಿಮಗೆ ಆರ್ಡರ್ ಮಾಡಲು ಸರಿಯಾಗಿ ಗೊತ್ತಿಲ್ಲ ಅಂದರೆ ನೀವು ಆ ವಿಡಿಯೋವನ್ನು ನೋಡಬಹುದು. ಮೀಶೋಗೆ ಸಂಬಂಧಿಸಿದಂಥ ಹಲವಾರು ವಿಡಿಯೋಸ್ಗಳನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ, ಇನ್ನೂ ಕೂಡ ಅಪ್ಲೋಡ್ ಮಾಡುತ್ತೀವಿ. ನೀವು ನಮ್ಮ ಚಾನೆಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಅಂದ ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆಗೈಯುತ್ತಿರುವುದು, ನೀವು ಈಗಾಗಲೇ ಆರ್ಡರ್ ಮಾಡಿರುವಂತಹ ಯಾವುದೇ ವಸ್ತುವಿನ ಆರ್ಡರ್ ಅನ್ನು ಹೇಗೆ ಕ್ಯಾನ್ಸಲ್ ಮಾಡಬಹುದು ಎಂಬುದಾಗಿದೆ.
ಅಂತ ಆಪ್ಷನ್ ಇದೆ, ಕ್ಯಾಟಗರಿ ಅಂತ ಇದೆ, ಮಾಲ್ ಅಂತಿದೆ. ಅದರಲ್ಲಿ ಲಾಸ್ಟಿಗೆ ಮೈ ಆರ್ಡರ್ಸ್ ಅಂತ ಆಪ್ಷನ್ ಇದೆ ನೋಡಿ. ಮೈ ಆರ್ಡರ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಮ ನೀವು ಯಾವ ವಸ್ತುವನ್ನು ಆರ್ಡ್ರ್ ಮಾಡಿದ್ದೀರಿ, ಈ ಆರ್ಡ್ರ್ ಲೀಸ್ಟ್ ಇಲ್ಲಿ ಬರುತ್ತೆ ನೋಡಿ. ಫಸ್ಟಿದ್ದು ಆರ್ಡ್ರ್ ಪ್ಲೇಸರ್ ಇದೆಯಲ್ಲ, ಇದು ನಾನು ಆರ್ಡ್ರ್ ಮಾಡಿದ್ದು. ಇದೀಗ ಶಿಪ್ ಆಗಲಿಲ್ಲ, ನಾಳೆ ಶಿಪ್ ಆಗುತ್ತೆ. ಇವಷ್ಟು ಇವತ್ತು ಆಗಸ್ಟ್ ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ ಆರ್ಡ್ರ್ ಮಾಡಿದ್ದು, ಇಪ್ಪತ್ತೊಂಬತ್ತಕ್ಕೆ ಶಿಪ್ ಶಿಪ್ಡ್ ಆಗುತ್ತೆ. ಅದರ ಮುಂಚೆ ನಾನೀಗ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಳಗೆ ನೀವು ನೋಡೋದಾದರೆ ಕ್ಯಾನ್ಸಲೇಷನ್ ಅವೈಲೇಬಲ್ ಟಿಲ್ ಶಿಪ್ಪಿಂಗ್ ಅಂತ ಇದೆ. ಇಲ್ಲಿ ಕ್ಯಾನ್ಸಲ್ ಆರ್ಡ್ರ್ ಅಂತ ಆಪ್ಷನ್ ಇದೆ. ಕ್ಯಾನ್ಸಲ್ ಆರ್ಡ್ರ್ ಮೇಲೆ ಕ್ಲಿಕ್ ಮಾಡಬೇಕು. ಇನ್ನೇನು ಎರಡು ಗಂಟೆಯಲ್ಲಿ ಇದು ಐಟಮ್ ಶಿಪ್ ಶಿಪ್ ಆಗುತ್ತೆ ಅಂತ ಇದೆ. Do you still want to cancel? ನೀವು ಈಗ ಕೂಡ ಕ್ಯಾನ್ಸಲ್ ಮಾಡಬೇಕಂತ ಇದ್ದೀರಾ, ಆರ್ಡ್ರ್ ಪ್ಯಾಕ್ ಆಗಿದೆ, ಕ್ಯಾನ್ಸಲ್ ಮಾಡಬೇಕಂತ ಇದ್ದೀರಾ, ಕ್ಯಾನ್ಸಲ್ ಆರ್ಡರ್. ಓಕೆ, ಈಗ ನಾನು ಕ್ಯಾನ್ಸಲ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿದೆ.
ಇಲ್ಲಿ ಲಾಸ್ಟ್ ಲಾಸಿಂಗ್ ರೂಪಾಯಿ three. Okay, select reason reason select ಮಾಡೋದಾದ್ರೆ ಮಾಡ್ಬೋದು.
ಸ್ನೇಹಿತರೆ ಗಮನಿಸಿ, ಹೇಳುವಾಗ ಸ್ವಲ್ಪ ಮಿಸ್ ಆಯಿತು. ಅಂದರೆ ಈ ಸೆಲೆಕ್ಟ್ ರೀಸನ್ ಫಾರ್ ಕ್ಯಾನ್ಸಲೇಷನ್ ಅಂತ ಇದೆಯಾ ನೋಡಿ, ಇಲ್ಲಿ ಇಲ್ಲಿ ಸೆಲೆಕ್ಟ್ ರೀಸನ್ ಫಾರ್ ಕ್ಯಾನ್ಸಲೇಷನ್ ಅಂತ ಇದೆಯಲ್ಲ, ನೀವು ಕ್ಯಾನ್ಸಲ್ ಆರ್ಡರ್ ಕೊಟ್ಟಾಗ ಈ ಪೇಜ್ ಓಪನ್ ಆಗಿ ಬರುತ್ತೆ. ಇಲ್ಲಿ ಸೆಲೆಕ್ಟ್ ರೀಸನ್ ಫಾರ್ ಕ್ಯಾನ್ಸಲೇಷನ್ ಅಂತ ಇದೆಯಲ್ವಾ, ಇಲ್ಲಿ ನಿಮಗೆ ನೋಡೋದಾದ್ರೆ ಇಲ್ಲಿ ಏರೋ ಮಾರ್ಕ್ ಇದೆ ನೋಡಿ, ಇಲ್ಲಿ ಏರೋ ಮಾರ್ಕ್ ಇದೆಯಲ್ವಾ, ಈ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ರೀಸನ್ ಅವರೇ ತೋರಿಸ್ತಾರೆ ನೋಡಿ. ಅದು ನಾನು ಹೇಳ್ತಿದ್ದೀನಿ ಏನೆಲ್ಲ ರೀಸನ್ ಅಂತ. Wrong address selected, address wrong ಆಗಿ ನೀವು ಸೆಲೆಕ್ಟ್ ಮಾಡಿದ್ದೀರಿ. Wrong contact number entered, contact number wrong ಆಗಿದೆ. Product not required anymore, ಏನು ಈ ವಸ್ತು ನನಗೆ ಬೇಡ ಅಂತ. Ordered by mistake, ತಪ್ಪಿ ನಾನು ಆರ್ಡರ್ ಮಾಡಿದ್ದು ಅಂತ. Expected delivery time is too long, delivery time ನಾನು ಯಾವಾಗ ಸಿಗಬೇಕಂತಿದ್ದೀನಿ ಆ ಟೈಮ್ಗೆ ಸಿಗ್ತಾ ಇಲ್ಲ. Purchased product from somewhere else, ಬೇರೆ ಕಡೆಯಿಂದ ನಾನು ಈ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದೆ. Incorrect product size colour type ordered, ನಾವು ವಸ್ತುವಿನ ಸೈಜ್ ಅಥವಾ ಕಲರ್ ಟೈಪು ಸೆಲೆಕ್ಟ್ ಮಾಡಿದ್ದು, ಆರ್ಡ್ರ್ ಮಾಡಿದ್ದು ಅದು ಇನ್ಕರೆಕ್ಟ್ ಆಗಿದೆ. Incorrect payment method selected, payment ಮಾಡಿದ್ದು ಕರೆಕ್ಟ್ ಆಗಲಿಲ್ಲ. ಪ್ರಾಡಕ್ಟ್ ಪ್ರೈಸ್ ಹ್ಯಾಸ್ ರೆಡ್ಯೂಸ್ಡ್, ಅಂದರೆ ಕ್ಯಾಶ್ ಆನ್ ಡೆಲಿವರಿಯಾಗಿ ಕೊಟ್ಟದ್ದು, ಅದು ನಾವು ಕೊಡಬೇಕಾದದ್ದು ಗೂಗಲ್ ಪೇ ಆ ಥರ ಇದಾದದ್ದು. ಪ್ರಾಡಕ್ಟ್ ಪ್ರೈಸ್ ಹ್ಯಾಸ್ ರೆಡ್ಯೂಸ್ಡ್, ಈ ವಸ್ತುವಿನ ಬೆಲೆ ಈಗ ಕಡಿಮೆ ಆಗಿದೆ. ಈ ರೀತಿ ಯಾವುದೇ ರೀಸನ್ ಇದೆ ಆ ರೀಸನನ್ನು ನೀವು ಕ್ಲಿಕ್ ಮಾಡ್ಬೋದು. ಏನಿಲ್ಲದಿದ್ದರೂ ಇಲ್ಲಿ ನೋಡಿ ನಾಲ್ಕನೇ ರೀಸನ್ ಇದೆ, Ordered by mistake ಅಂತ, ಅದು ಸೆಲೆಕ್ಟ್ ಮಾಡ್ಬೋದು. ಯಾವುದೋ ಒಂದು ರೀಸನನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಸೆಲೆಕ್ಟ್ ಮಾಡಿದ ನಂತರ
ಕೆಳಗೆ ಕ್ಯಾನ್ಸಲ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ನಥಿಂಗ್ ಅಂತ ಬರೆದು ಕೊಡ್ತೀನಿ, ಯಾಕೆ ಅಂತ. ಕ್ಯಾನ್ಸಲ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈಗ ಆರ್ಡ್ರ್ ಕ್ಯಾನ್ಸಲ್ ಆಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿ ಅಪ್ಡೇಟ್ ಆಗುತ್ತೆ ಅಷ್ಟೇ. ಆರ್ಡರ್ ನೋಡಿ ಈಗ ಬಂತು ಆರ್ಡ್ರ್ ಕ್ಯಾನ್ಸಲ್ಡ್ ಅಂತ. ಯಾವುದೇ ಆಪ್ಷನನ್ನು ಕ್ಲಿಕ್ ಮಾಡಿ, ಆದ ನಂತರ ಆರ್ಡರ್ ಕ್ಯಾನ್ಸಲ್ಡ್ ಅಂತ ಕೊಡಿ. ಈ ರೀತಿಯಲ್ಲಿ ಬಹಳ ಸುಲಭದಲ್ಲಿ ನೀವು ಮೀಶೋ ಅಪ್ಲಿಕೇಶನ್ನಲ್ಲಿ ಆರ್ಡರ್ ಮಾಡಿದ ಐಟಮನ್ನು ಕ್ಯಾನ್ಸಲ್ ಮಾಡಬಹುದು.